ಚಿಕ್ಕಮಗಳೂರು ನಗರದ ಬಿಎಸ್ಎನ್ಎಲ್ ಮುಖ್ಯ ಕಚೇರಿ ಸಮೀಪ ಇರುವ ದೀಪಾ ನರ್ಸಿಂಗ್ ಹೋಮ್ ಮುಖ್ಯ ರಸ್ತೆಯ 5ನೇ ತಿರುವಿನಲ್ಲಿರುವ ಟೆಲಿಫೋನ್ ಕಂಬ ಪಕ್ಕದ ಮನೆಗೆ ವಾಲಿ ಮನೆಯ ಶೀಟ್ಗಳು ಜಖಂಗೊಂಡಿದ್ದರ ಕುರಿತು ಭೂಮಿಕಾ ಟಿವಿ ಹಾಗೂ ಪಿತಾಮಹ ಕನ್ನಡ ದಿನಪತ್ರಿಕೆ ವರದಿ ಬಿತ್ತರಿಸಿತು. ವರದಿಯ ತೀಕ್ಷ್ಣತೆಗೆ ಶೀಘ್ರವೇ ಸ್ಪಂದಿಸಿದ ಬಿಎಸ್ಎನ್ಎಲ್ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಟೆಲಿಫೋನ್ ಕಂಬವನ್ನು ಸ್ಥಿರಗೊಳಿಸಿ ಚರಂಡಿಗೆ ಬಿದ್ದಿದ್ದ ಕೇಬಲ್ಗಳನ್ನು ತೆರವುಗೊಳಿಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಲತಾ ಅವರು ಮಾತನಾಡಿ, ಮನೆ ಮೇಲೆ ವಾಲಿರುವ ಕಂಬ ಹಾಗೂ ಚರಂಡಿ ಹಾಗೂ ರಸ್ತೆಗೆ ಅಡ್ಡಲಾಗಿ ಬಿದ್ದಿರುವ ಕೇಬಲ್ಗಳನ್ನು ಸರಿಪಡಿಸಿದ್ದಕ್ಕೆ ಬಿಎಸ್ಎನ್ಎಲ್ ಇಲಾಖೆಗೆ ಧನ್ಯವಾದ ತಿಳಿಸಿ ಸವಿಸ್ತಾರವಾದ ವರದಿ ಬಿತ್ತರಿಸಿ ಸಮಸ್ಯೆ ಶೀಘ್ರವಾಗಿ ಪರಿಹರಿಸುವುದಕ್ಕೆ ಸಹಕರಿಸಿದ ಭೂಮಿಕಾ ಟಿವಿ ಹಾಗೂ ಪಿತಾಮಹ ಕನ್ನಡ ದಿನಪತ್ರಿಕೆಗೆ ಕೃತಜ್ಞತೆ ತಿಳಿಸಿ ಮಾತನಾಡಿದರು.
ನಮಸ್ಕಾರ. ಮೊನ್ನೆ ಟೆಲಿಫೋನ್ ಕಂಬ ಮನೆ ಮೇಲೆ ಬಿದ್ದಿತ್ತು ಅಂತ ಕಂಪ್ಲೇಂಟ್ ಮಾಡಿದ್ದೆ. BSNL ಅವರು ಚಾನಲನ್ನು ನೋಡಿ ಅದ್ರ ಮೇರೆಗೆ ಬಂದು ಕಂಬ ಸರಿ ಮಾಡಿಕೊಟ್ಟು ಹೋಗಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.